ಇದೇ 11ನೇ ತಾರೀಕು Raichur ಜಿಲ್ಲೆಯ ಗುರ್ಜಾಪುರ ಬ್ರಿಡ್ಜ್ ಬಳಿ ಒಬ್ಬ ವ್ಯಕ್ತಿ ಬ್ರಿಡ್ಜ್ ನಿಂದ ಬೀಳ್ತಾನೆ ಅಂದ್ರೆ ಅವರ ಪತ್ನಿ ಆತನನ್ನ ಕೆಳಗೆ ತಳ್ಳಿ ಸಾಯಿಸೋದಕ್ಕೆ ಯತ್ನ ಮಾಡಿದಾಳೆ ಅನ್ನುವಂತ ಮಾತೇನು ಕೇಳಿ ಬರ್ತಾ ಇತ್ತು.
ಯಾಕೆ ಏನಾಯ್ತು?
ಇದು ಒಂದು ಸಾಕಷ್ಟು ವೈರಲ್ ಕೂಡ ಈ ವಿಡಿಯೋ ಆಗಿತ್ತು. ಇದೀಗ ಈ ಪ್ರಕರಣಕ್ಕೆ ಸಾಕಷ್ಟು ಬಿಗ್ ಟ್ವಿಸ್ಟ್ ಕೂಡ ಸಿಗ್ತಾ ಇರುವಂತದ್ದು.
ಆತ ಏನಾಗ್ಬೇಕು ನಿಮಗೆ?
ಹಾಗಾದ್ರೆ ನಿಜಕ್ಕೂ ಆ ಬ್ರಿಡ್ಜ್ ಮೇಲಿಂದ ಅವರ ಪತ್ನಿಯೇ ಬೀಳಿಸಿದ ಅಥವಾ ಕಾಲು ಜಾರಿ ಅಲ್ಲಿ ಫೋಟೋ ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಬಿದ್ದಿದ್ರೆ, ಇವೆಲ್ಲ ಸಾಕಷ್ಟು ಪ್ರಶ್ನೆಗಳು ಹುಟ್ಟಿಕೊಳ್ತವೆ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು.
ಹಾಗಾದ್ರೆ ನಿಜಕ್ಕೂ ಅಲ್ಲಿ ಆ ಬ್ರಿಡ್ಜ್ ಮೇಲೆ ಅವತ್ತು ಆಗಿರ್ತಕ್ಕಂಥದ್ದು ಏನು?
ಫೋಟೋ ತೆಗಿ. ಆಕಿನೇನ ದೂಕಿರೋದು?
ಈ ಎಲ್ಲ ವಿಚಾರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಖುದ್ದು ಏನು ತಾತಪ್ಪ ಇದ್ದಾರೆ, ಅವರ ಪತ್ನಿ ಏನು ಗದ್ದೆಮ್ಮ ಇದ್ದಾರೆ, ಅವ್ರು ಗದ್ದೆಮ್ಮ ಇದ್ದಾರೆ, ಅವ್ರ ಮನೇಲೆ ನಾನಿದ್ದೀನಿ.
ಅಲ್ಲೇರ ಅಲ್ಲೇರ ಅಲ್ಲೇರ. ಅಲ್ಲೇರ ಅಲ್ಲಿ.
ಅವರು ನಿಜಕ್ಕೂ ಅಲ್ಲಿ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ಏನ್ ಹೇಳ್ತಾರೆ ಅವರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಈಗ ಗದ್ದೆಮ್ಮ, ನಿಮ್ ಮದುವೆ ಆಗಿ ತಾತಪ್ಪನ ಜೊತೆಗೆ ನಿಮ್ ಮದುವೆ ಆಗಿ ಎಷ್ಟು ತಿಂಗಳಾಯ್ತು?
3 ತಿಂಗಳಾಯ್ತು ಮದುವೆ ಆಗಿ.
ಯಾವ ತಿಂಗಳಲ್ಲಾಗಿದೆ?
ಜುಲೈ ತಿಂಗಳು, ಏಪ್ರಿಲ್ 18ರೊಳಗೆ.
ಏಪ್ರಿಲ್. ಹ್ಮ್ ಹ್ಮ್
ನಾನು ತಳ್ಳಿಲ್ರಿ ಅವನ.
ಹ್ಮ್
ತಾನೇ ಹೆಂಗ್ ಬಿದ್ದಾನೋ ಕಾಲು ಜಾರಿ ಬಿದ್ದು ಈಕಿನ ತಳ್ಳ್ಯಾಳ ಈಕಿನ ತಳ್ಳ್ಯಾಳ ಅಂತ ಸುಳ್ಳು ಆರೋಪ ಮಾಡ್ಯಾರ ನಮ್ಮ ಮೇಲೆ.
ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರಮ್ಮ ಅವಾಗ?
ನಾವು ಇಲ್ಲಿ ಸುರ್ಪುರ್ಲಿಂದ ಅಲ್ಲಿ ಶಕ್ತಿನಗರಕ್ಕೆ ಹೊಂಟಿದ್ವಿ ರೀ ನಾವು. ಮೊಹರಂಕಂತ ಇಲ್ಲಿ ಬಂದು ಗಂಡನ ಮನೆಗೆ ಹೊಂಟಿದ್ದೆ ನಾನು. ಹೋಗೋ ಸಂದರ್ಭದಾಗ ನಿಂದಿರ್ಸಿ ಫೋಟೋ ತಕನದೇನು ತಕೊಂಡಿವಿ, ಮಾತಾಡಿ ಸುಳ್ಳೆ ಹೆಂಗ್ ಬಿದ್ದಾನೋ ಅದು ಗೊತ್ತಿಲ್ಲ. ಬಿದ್ದು ಇವಾಗ ನನ್ನ ಮೇಲೆ ಆರೋಪ ಮಾಡತಾನ.
ನೀವು ಬೈಕಲ್ಲಿ ಹೋಗ್ತಾ ಇದ್ರಿ ಅವಾಗ?
ಹಾಂ, ಬೈಕಲ್ಲೇ ಹೋಗ್ತಾ ಇದ್ವಿ.
ಎಲ್ಲಿ, ತವ್ರ ಮನೆಯಿಂದ ಗಂಡನ ಮನೆಗೆ?
ಹಾಂ, ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ತಾ ಇದ್ವಿ.
ಅಲ್ಲಿ ಬ್ರಿಡ್ಜ್ ಹತ್ರ ನೀವು ಯಾಕೆ ನಿಂತ್ರಿ ಅಲ್ಲಿ?
ಸುಮ್ಮನೆ ನೋಡಿದ್ರಾಯ್ತು, ನೀರು ಅಡಿಕೆ ಆಗಿತ್ತು, ಅಲ್ಲೇ ನೀರು ಕುಡ್ದು ನಿಂತು ನೋಡಿದ್ರಾಯ್ತು ಅಂತ ಹೋದ್ವಿ. ಒಂದೆರಡು ಫೋಟೋ ತೆಗಿ ಅಂತಂದ, ಫೋಟೋ ತೆಗಿಬೇಕಂತ ನಿಂತು ಒಂದೆರಡು ಫೋಟೋ ಕೂಡ ತೆಗ್ದಿ ನಾನು.
ಹ್ಮ್
ತೆಗ್ದಿನಿ. ತಾನು ಹೆಂಗೆ ಬಿದ್ದಾನೋ ಅದು ಬಿದ್ದಿದ್ದು ಕೂಡ ಹೆಂಗೆ ಕಣ್ಮುಚ್ಚಿ ಕಾಣತ್ರೆ ತಾನು ಬಿದ್ಬಿಟ್ಟಾನ.
ಹ್ಮ್
ಬಿದ್ದು ಈಸಾಡ್ಕೆಂತಾನ ಹೋಗಿ, ಅದು ನೀರು ಕೂಡ ಅಷ್ಟು ಆಳ ಇಲ್ಲ, ಈಸಾಡ್ಕೆಂತಾನ ಹೋಗಿ ಕುಂತು ಆರಾಮದ.
ಹ್ಮ್
ನಾನು ಈ ಕಡೆ ಒಬ್ಬಾಕೆ ಆಗಿ ನಾನು ಅವ್ವರ್ದಂಗೆ ಆಗ್ಬಿಟ್ಟದ. ಈ ಕಡೆ ಮಾತಾಡಕ್ಕೂ ಇಲ್ಲ, ಈ ಕಡೆ ಮಾತಾಡಕ್ಕೂ ಇಲ್ಲ.
ಹ್ಮ್
ಯಾರು ಬಂದ್ರನ ಕರೆದು, ಒಬ್ಬ ಅಣ್ಣಾರು ಬಂದ್ರು ಕರೆದು ನಿಂದ್ರಿಸ್ಬೇಕು ಅನ್ನಿಸ್ಲ ಅವ್ರಿಗಿದ್ರ ಅವಳನ್ನ ಹಿಡೀರಿಬ್ರು, ಅವಳನ್ನ ಹಿಡೀರಿಬ್ರು, ಅವಳೇ ತಳ್ಳ್ಯಾಳ ಅವಳೇ ತಳ್ಳ್ಯಾಳ ಅಂತ ಅಲ್ಲಿ ಸುಳ್ಳು ಆರೋಪ ಮಾಡಾಕುಂತ ನಾನು ಏನು ಮಾತಾಡಲಿಲ್ಲ.
ಹ್ಮ್
ನಾನು ಗುಣ ಎಗರಿ ಬಿಡ್ತೀನಿ ಇದ್ರೊಳಗೆ ಅಂತಂದು ಹೋದ್ರೆ ಅವರು ಹಗ್ಗ ಕೊಟ್ಟು ಜಕ್ಕೇನವ್ರು ಅಣ್ಣಾರಿದ್ರ, ನೀನು ಬರಬೇಡಮ್ಮ, ನಾವು ಎಳ್ಕಂತೀವಿ, ನೀವು ನಿಮ್ಮ ಇದ್ದಿದ್ದು ಎಲ್ಲ ಮನ್ಯಾಗ ಬಗೆಹರ್ಸ್ಯಾರ ಅಂತಂದು ಸನಿಯಾಕ ಬರ್ಗೊಳ್ಳಿಲ್ಲ ಅನ್ನೋರು.
ಹ್ಮ್
ಅವರು ಹೇಳ್ತಾರ ಆಕಿ ಹತ್ತಿಲ್ಲ, ಆಕಿ ಕನಕ್ರನ ಇಲ್ಲ, ಆಕಿ ಬಾಯಿ ಬಡ್ಕಂದಿಲ್ಲ ಅಂತಂದು ಅವ್ರು ಹೇಳ್ತಾರ.
ಹ್ಮ್ ಹ್ಮ್ ಅಲ್ಲ, ಅಷ್ಟೆಲ್ಲ ಆಯ್ತಲ್ಲ ಈಗ ಈಗೆಲ್ಲ ನೀವೆಲ್ಲ ಏನು ಜಗಳ ಏನಾದ್ರು ಇತ್ತ ಮುಂಚೆಯಿಂದ? ಆ ರೀತಿ ಸಡನ್ ಆಗಿ ಅನ್ಲಿಕ್ಕೆ ಏನು ಕಾರಣ ಅಂತ?
ಇಲ್ಲ, ಜಗಳ ಏನಿಲ್ಲ,
ಎಲ್ಲ ಚೆನ್ನಾಗೇ ಇದ್ದೀರಿ?
ಎಲ್ಲ ಚೆನ್ನಾಗೇ ಇದೀವಿ.
ಮತ್ತೆ ಯಾಕೆ ಬಿದ್ದ ತಕ್ಷಣ ಯಾಕೆ ಹಂಗಂದ್ರು? ಈಗ ಈಗ ತಳ್ಳಿರಲ್ಲ ಅಂತ ಯಾಕಂದ್ರು ಅಂತ?
ಅವ್ರಿಗೆ ಗೊತ್ತದು, ನಮ್ಮ ಕಡೆಯಿಂದ ಏನಿಲ್ಲ, ಅವ್ರಿಗೆ ಗೊತ್ತು, ಅವರೇ ಏನು ಹೇಳ್ತಾರ.
ಹ್ಮ್ ಹ್ಮ್ ಈಗ ಆಮೇಲೆ ಮೇಲ್ ಬಂದ್ರಲ್ಲ, ಬ್ರಿಡ್ಜ್ ಮೇಲೆ ಬಂದ್ರಲ್ಲ, ಜನಗಳೆಲ್ಲ ಅವರಿಗೆಲ್ಲ ರಕ್ಷಣೆ ಮಾಡಿದ ಹಗ್ಗದಿಂದ ಮೇಲೆ ಬಂದ್ರಲ್ಲ, ಆಮೇಲೆ ಏನಾಯ್ತು ಮತ್ತೆ ಮುಂದೆ ಏನ್ ಮಾಡಿದ್ರಿ?
ಮುಂದೆ ಏನಿಲ್ಲ, ಮನೆಗೆ ಬಂದ್ವಿ.
ಅದೇ ಅದೇ ಅವ್ರ ಜೊತೆಗೆ ಮತ್ತೆ ಗಾಡಿ ಮೇಲೆ ಹೋದ್ರೆ?
ಇಲ್ಲ, ಅವ್ರಿದ್ರೆ ನಾವು ಜೊತೆಗೆ ಬತ್ನಂದೆ ನಾನು, ಅವ್ರು ಬಿಡ್ಲಿಲ್ಲ, ಬೇಡ ನಾವು ಅಂತಂದು. ಅವ್ರು ಇಬ್ರು ಅಣ್ಣರಿದ್ರು, ಅವ್ರು ಕರ್ಕೊಂಬಂದ್ರು.
ಹ್ಮ್
ಆತ ಒಂದು ಬೈಕ್ ಮೇಲೆ ಬಂದೆ, ನಾ ಒಂದು ಬೈಕ್.
ಹ್ಮ್ ಎಲ್ಲಿ ನಿಮ್ಮ ಗಂಡನ ಮನೆಗೆ ಹೋದ್ರಿ?
ಹ್ಮ್, ಗಂಡನ ಮನೆ.
ಮತ್ತೆ ಹೋದ್ಮೇಲೆ ಅಲ್ಲೇ ಇದ್ರ? ಮತ್ತೆ ಇಲ್ಲಿ ಯಾವಾಗ ಬಂದ್ರಿ ನಿಮ್ಮ ತವ್ರ ಮನೆಗೆ?
ಅಲ್ಲೇ ಇದ್ವಿ. ಅವರೆಲ್ಲ ನಾನು ದಬ್ಬಿಲ್ಲ ಅಂತಂದು ಹೇಳಿದ್ರು ಅವ್ರು ಕೇಳಲಿಲ್ಲ. ನೀನ ದಬ್ಬಿದ್ ನೀನ ದಬ್ಬಿದ್ ಅಂತ ಎಲ್ಲಾರು ಒಡೆದು ಬಡೆದು ಮಾಡಿ ನಾನು ಹೋಗಲ್ಲ ಸತ್ರಿಲ್ಲೇ ಸಾಯ್ತೀನಿ ಅಂತಂದು ಕುಂತ್ರ ಮನೆಯಲ್ಲಿಂದ ಒಳಗೆ ಹೊರಗೆ ಹೋಗುದು ಕರ್ಕೊಂಬಂದಾರ ಗಾಡಿ ಕರ್ಕೊಂಬಂದು ಬಿಟ್ಟು ಹೋಗ್ಯಾರ ಶುಕ್ರವಾರ.
ಮತ್ತೆ ಇಲ್ಲಿ ಬಿಟ್ಟು ಹೋಗಿದ್ದಾರೆ.
ಇಲ್ಲಿಗೆ ಬಿಟ್ಟು ಹೋಗ್ಯಾರ.
ಓಕೆ. ಅಂದ್ರೆ ಅವತ್ತು ಫೋಟೋ ತೆಗೆಸ್ಕೊಳ್ತಾ ಇದ್ರಲ್ಲ, ಎಜ್ಜಿಗೆ ನಿಂತ್ಕೊಂಡಿದ್ರ ಏನು ಅಂತ ಅವರು ಇನ್ಸ್ಟೆಂಟ್ ಹೆಂಗಾಯ್ತು ಅಂತ, ಗಾಳಿಯಿಂದ ಬಿದ್ರ, ಕಾಲ್ ಜಾರ್ ಮಿಸ್ ಆಗ್ಬಿದ್ರ, ಏನಾಯ್ತು ಅಂತ, ಎಕ್ಸಾಕ್ಟ್ ಏನಾಯ್ತು ಅಂತ?
ಅವ್ರು ಹೆಂಗ್ ಬಿದ್ರ ಹೆಂಗಿಲ್ಲ ಅವರು.
ನೀವೇ ಫೋಟೋ ತೆಗಿತಿದ್ರಲ್ಲ, ಅವ್ರ ಮೊಬೈಲಲ್ಲಿ ತೆಗಿತಾ ಇದ್ರಲ್ಲ?
ಹಿಂದೆ ನಿಂತಿದ್ದಿತ್ತ, ನಾನು ಚೂರು ಮುಂದೆ ನಿಂತಿದ್ದೆ. ಅವಾಗ ಹೆಂಗ್ ಬಿದ್ನ ಹೆಂಗಿಲ್ಲ, ಬಿದ್ದು ಈಸಾಡ್ಕೊಂತ ಹೋಗಿ ನನ್ನ ಮೇಲೆ ಹಾಕ್ಬಿಟ್ಟಾರ.
ಈಗ ಏನಂತಾರಮ್ಮ, ಈಗ ಏನಂತಾರ ಅವರು?
ಅವ್ರು ಬೇಡ ನಮಗ, ಬೇಡ ಬೇಡ ನಮಗ ಆಕಿ ಸೈ ಕೊಟ್ಬಿಟ್ರೆ ಆಯ್ತು ನಾವು, ಅವ್ರ ಜೀವನ ಅವರಿಂದ ನಮ್ಮ ಜೀವನ ನಮ್ಮಿಂದ ಅಂತ.
ಯಾಕಂತೆ?
ಯಾಕನ ಅವ್ರಿಗೆ ಬೇಡ, ಇವಾಗ ಸಾಯಕ್ ನೋಡ್ದಕ್ ಮುಂದೆ ಒಂದಿನ ಸಾಯೋಡಲ್ಲ ಅನ್ನೋದು ಏನ್ ಗ್ಯಾರಂಟಿ, ಬೇಡ ಬೇಡ ನಮಗಂತ ಅಂತಾರ ಅವ್ರು.
ಈಗ ಅವ್ರೇನು ನಿಮ್ಮ ಮದುವೆ ಆಯ್ತಲ್ಲ, ಅವ್ರೇನು ರಿಲೇಷನ್ ಇದಾರೆ ಏನು ಹೊರಗಡೆ ಇದಾರೆ?
ರಿಲೇಷನ್ ರಿಲೇಷನ್ ರೀ ಅವ್ರು.
ರಿಲೇಷನ್ ಇದಾರೆ. ಮತ್ತೆ ರಿಲೇಷನ್ ಇದ್ರು ಕೂಡ ಯಾಕೆ ಈ ರೀತಿ ಆರೋಪ ಮಾಡ್ತಾ ಇದಾರೆ ಅಂತ?
ಅದು ಅವ್ರಿಗೆ ಗೊತ್ತು ಎದಕ್ಕೆ ಆರೋಪ ಮಾಡ್ತಾರ ಅಂತ.
ಬಟ್ ನೀವೆಲ್ಲ ಮದುವೆ ಆಗಿ ಬರೀ 2.5-3 ತಿಂಗಳಾಯ್ತಾ ಆಗ್ತಾ ಇದೆ ಅಷ್ಟೇನೆ. ಎಲ್ಲ ಚೆನ್ನಾಗೇ ಇದಾರೆ ಮದುವೆ ಆಗ್ಬೇಕಾದ್ರೆ?
ಚೆನ್ನಾಗೇ ಇದೆ, ಎಲ್ಲ ಚೆನ್ನಾಗೇ ಇದೀವಿ. ಅವ್ರಿದ್ರ ಎದಕ್ ಮಾಡತ್ತಾರ ಹೆಂಗ ಗೊತ್ತಿಲ್ಲ.
ಏನ್ ಮಾಡ್ತಾರೆ ನಿಮ್ಮ ಮನೆಯವ್ರು? ಏನ್ ಮಾಡ್ತಾರೆ ಅವ್ರು? ತಾತಾಪುರ ಏನ್ ಮಾಡ್ತಾರೆ ಕೆಲಸ?
ಅವ್ರು ಪವರ್ ಪ್ಲಾಂಟ್ ಒಳಗ್ ಕೆಲಸ ಮಾಡ್ತಾರಂತ.
ಎಷ್ಟು ಜನ ಇದಾರೆ ಅವರು?
3 ಜನ, ಒಬ್ಬ ಹೆಣ್ಮಗಳು.
ಈಗ ತಾತಪ್ಪ ಏನಾಗ್ಬೇಕು ನಿಮ್ಗೆ?
ಮಾವ, ಅತ್ತಿ ಮಗ, ಮಾವ ಆಗ್ಬೇಕು.
ನೀವು ಎಷ್ಟನೇ ತನಕ ಓದಿರಮ್ಮ ನೀವು?
8ನೇ ಕ್ಲಾಸ್ ಅಷ್ಟೇ.
ಇಲ್ಲ, ಮದುವೆ ಸಂದರ್ಭದಲ್ಲಿ ಏನಾದ್ರು ಜಗಳ ಗಿಗಳ ಆಗಿತ್ತಾ? ಮತ್ತೆ ಏನಾದ್ರು ಕಿರಿಕಿತ್ತ? ಅಂದ್ರೆ ಎಲ್ಲ ಒಪ್ಪೆ ಮದುವೆ, ಎಲ್ಲ ಒಪ್ಕೊಂಡೆ ಮದುವೆ ಆಗಿರೋದಲ್ಲ?
ಒಪ್ಕೊಂಡ ಮದುವೆ ಆಗಿ, ಜಗಳ ಗಿಗಳ ಏನಿಲ್ಲ.
ಈಗ ಏನಾಗ್ಬೇಕಂತೀರ ಮತ್ತೆ? ಈಗ ಅಲ್ಲೆಲ್ಲ ಆ ವಿಡಿಯೋ ಗಿಡಿಯೋ ನೋಡಿದಾಗೆಲ್ಲ ಬರೀ ಅವರೇ ಹೇಳ್ತಾ ಇದ್ರು, ಈಕಿನೇ ಬೀಳಿಸಿಲ್ಲ ಈಕಿನೇ ಬೀಳಿಸ್ಯಾಳ ಅಂತಂತ ನಾನು ಅದಕ್ಕೆ ನಾವು ಕೇಳಿಸ್ಕೊಂಡಿದೀವಿ.
ಹಾ, ಅವೆಲ್ಲ ನೋಡಿ ಎಲ್ಲಾರು ನಂಬ್ಯಾರ, ನಮ್ಮ ಮನೆಯವ್ರು ಕೂಡ ನಂಬ್ಯಾರ. ಈಕಿನ ದಬ್ಬಿರ್ಬೇಕು, ಅವ್ರು ಹೇಳೋದ ಹಂಗೆ ಹೇಳ್ಬಿಟ್ಟಾರ, ಈಕಿನ ದಬ್ಬಿರ್ಬೇಕು ಈಕಿನ ದಬ್ಬಿರ್ಬೇಕು ಅಂತಂದು.
ನೀವು ಮನೆ ಹೋಗಿ ಹೇಳ್ದಾಗೆಲ್ಲ ಏನಂದ್ರು ಮತ್ತೆ ಆಮೇಲೆ ನೀವು ಮಾತಾಡಿದಾಗ ಏನಂದ್ರು ಅವರು?
ಅವ್ರು ಮಾತಾಡ್ಕೊಳ್ಳಿಲ್ಲ. ನೀ ನಾನು ಒಬ್ಬಕ್ಕೆ ಅವ್ರು ಹತ್ ಮಾತೇ ನಂಬಿಟ್ರು ಅವ್ರು. ಏ ನೀ ಮಾತಾಡ್ಬೇಡ, ನಾನು ಒಳ್ಳೆ ಮಾತಾಡಿದ್ರೆ ಆಕಿ ಎದುರು ಮಾತಾಡ್ತಾಳ, ಆಕಿ ಸೊಕ್ಕ ಅಹಂಕಾರ ಐತಿ ಅಂತ ಅನ್ನೋದು, ಎದುರು ಮಾತಾಡ್ತೆ ಅನ್ನೋದು ಓಡ್ಯದು. ಎದುರು ಮಾತಾಡ ನಾನು ದಬ್ಬಿಲ್ಲ ಅಂತ ಹೇಳತ್, ಎದುರು ಮಾತಾಡ್ತೆ ಅನ್ನೋದು ಓಡ್ಯದ. ಹಂಗೆ ಇಷ್ಟು ಮಾಡ್ಯಾರ, ಮಾತಾಡಕ್ಕೆ ಬಿಟ್ಟು ಚಾನ್ಸ್ ಕೊಟ್ಟಿಲ್ಲ ನಂಗೆ ಅವ್ರು.
ಈಗ ನೀವು ಮದುವೆ ಆಗಿ ಹಿಡಿದು ಚೆನ್ನಾಗಿದ್ರಲ್ಲ ಎಲ್ಲ?
ಚೆನ್ನಾಗಿದೆ.
ಅವ್ರು ಯಾಕೆ ನಿಮ್ಮ ಮೇಲೆ ಸಡನ್ ಆಗಿ ಈ ರೀತಿ ಆರೋಪ ಮಾಡ್ಬೇಕನ್ನಿಸ್ತು, ಈ ರೀತಿ ಅನ್ಬೇಕನ್ನಿಸ್ತು ಅಂತ ಏನ್ ಸಣ್ಣ ಪುಟ್ಟ ಜಗಳ ಇದೆ ಅಂತ?
ಸಣ್ಣ ಪುಟ್ಟ ಜಗಳ ಏನಿಲ್ಲ. ಏನ್ ಜಗಳ ಅವ್ರ ಮನ್ಸಿನಾಗ ಹೆಂಗೈತೋ ನಮ್ಗ್ ಗೊತ್ತಿಲ್ಲ, ಅವ್ರ ಮನ್ಸಿನಾಗ ನಾವ್ ತಿಳ್ಕನಕ.
ಅವ್ರ ಮನುಷ್ಯನದ ಏನೈತೆ ಅದು ನಮ್ಗೆ ಗೊತ್ತಾಗಿಲ್ಲ.
ಮತ್ತೆ ಈಗ ಮುಂದೆ ಹೆಂಗೆ ಹೆಂಗೆ ಹೇಗೆ ಮತ್ತೆ ಅವ್ರು ಏನಂತಾರೆ ಈಗ ಅವರು?
ಅವ್ರು ನಾವು ಬೇಡ ಬೇಡ ಅಂತಾರ ಅವ್ರು ಸ್ವಚ್ಛ ನಮಗೆ ಬೇಡ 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 ಅಂದ್ರು ಕೂಡ ನಾವು ಸಹಿ ಕೊಡಂತ ನಿಂತಿದ್ರು ಮೊನ್ನೆ. ಹಂಗಾಗಿ ನಮ್ಗೆ 2 ದಿನ ಟೈಮ್ ಕೊಡ್ರಿ ಅಂತಂದೇಳಿ ಕೊಟ್ಟಾರ. ಇವಾಗ ಇವತ್ತ ಬರ್ತಾರ ಏನ್ ಬಿಡ್ತಾರ ಗೊತ್ತಿಲ್ಲ. ಆದ್ರ
ಅದಕ್ಕೆ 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 ಟೈಮ್ ಎದ್ರ ಸಲ ಕೊಟ್ಟಿದ್ದಾರೆ?
ನೋಡಿ ಯೋಚನೆ ಮಾಡಿ ಅವ್ರು ಬೇಡ ನಮ್ಗೆ ಟೈಮ್ ಬೇಕಾಗಿಲ್ಲ ಅಂತಂದ್ರು ಊರನ್ ಜನ ಇದ್ರ ಹಂಗ ಒಮ್ಮದೊಮ್ಮೆಲೆ ಆಗಲ್ಲದು, ಒಂದ್ 2 ದಿನ ಟೈಮ್ ಕೊಡ್ರಿ ಅಂತ ಹೇಳಿದ್ರೆ ಇವತ್ತು ಬರ್ಬೋದು ಅನ್ಸತ್ರಿ.
ನೀವೇನ್ ಮಾಡ್ತೀರಾ ಮಗ? ಅವ್ರು ಹಂಗ ಅಂತ ಇದಾರೆ, ನೀವೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ನಾವೇನ್ ಮಾಡ್ಬೇಕು ನೋಡ್ಬೇಕ್ರಿ.
ಗಂಡನ ಜೊತೆಗೆ ಇರ್ತೀರಾ ಹೆಂಗೆ?
ನಾವ್ ಅಂದಿನ್ರಿ ಅದೇ ನಾನು ಇರ್ತನಂತಂದ್ರ ಅವ್ರು ಬೇಡ ನಮಗ್ ಬೇಕಾಗಿಲ್ಲ ನನ್ಗಂತಂದ್ರ.
ಅವ್ರ ಮನೆಯವರೆಲ್ಲ?
ಅವ್ರುನು ಬೇಡ ಅಂತಾರ, ಅವ್ರ ಮನೆಯವ್ರು ಬೇಡ ಬೇಡ ಇಷ್ಟ ಬೇಡ.
ಓಕೆ, ಈಗ ನೀನೇನ್ ಮಾಡ್ಬೇಕಂತೆ ಮೊದಲು ನಿಂದು ವಿಚಾರ ಏನು ಅಂತ?
ಮತ್ತೆ ಅವ್ರಿಗೆ ಬೇಡ ಅಂದ್ಮೇಲೆ ಸುಮ್ನೆ ನಾನು ಹೋಗಿನ ಬಲವಂತಿಂದ ಇರಕ್ ಆಗಲ್ಲ. ಇಟ್ಟಿಟ್ಕ ಮತ್ತೆ ಜಗಳ ಆಡೋದು ದಿನ ಒಂದ್ ಕಾಲ ಕಿಟ್ಕಿಟ್ ಅಂದ್ರೆ ಇವ್ರು ಕೊಟ್ರು ಕೊಡ್ತಂತ ನಾನು ತೀರ್ಮಾನ ಮಾಡೀನಿ. ಸೈನ್ ಕೊಟ್ರು ಕೊಡ್ತನ.
ಏನ್ ಸೈನ್ ಕೊಡು ಅಂತ ಕೇಳ್ತಾ ಇದಾರೆ ಅವರು?
ಹ್ಮ್, ಅವತ್ತೇ ಪೇಪರ್ಗುಣ ಎಲ್ಲ ರೆಡಿ ಮಾಡ್ಸ್ಕೊಂಡೆ ಬಂದಿದ್ರು. ಕೊಡ್ಬೇಕಂತ.
ಏನ್ ರಾಜಿ ಪಂಚಾಯತ್ ಆಯ್ತಾ ಇಲ್ಲ? ಮಾತುಕತೆ ಆಯ್ತಾ?
ಪಂಚಾಯತಿ ಮಾಡೇ ತೀರ್ಮಾನ ಮಾಡ್ಯಾರಲ್ಲ.
ಅಂದ್ರೆ ನೀ ಗಂಡನ ಜೊತೆಗೆ ಇರ್ಬೇಕು ಅಂತ ವಿಚಾರ ಹೆಂಗೆ ನಿಂದು?
ಅವ್ರಿಗೆ ಬೇಡ ನಮ್ಗೆ ಅಷ್ಟ, ನಾವು ಏನ್ ಮಾಡಿ ಸಾಯ್ ಹೊಡೆದ್ರು ನೀವು ಕೇಳಬಾರ್ದು ಅಂತಾರ. ಒಳ್ಳೆ ಬೇಡ ಬೇಡ ನಮ್ಗ.
ಓಕೆ, ನಿಮ್ ತಂದೆಯವರದು ಇದಾರ?
ಇಲ್ಲ, ನಮ್ಮ ತಂದೆಯವರಿಲ್ಲ.
ಎಷ್ಟನೇ ಓದಿಯಮ್ಮ ನೀನು?
8ನೇ ಕ್ಲಾಸ್.
8ನೇ ಕ್ಲಾಸ್. ಈಗ ಗದ್ದೆಮ್ಮ ಅವರ ತಾಯಿಯವರು ಕೂಡ ಇದ್ದಾರೆ, ಅವರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ನೋಡ್ತಾ ಹೋಗ್ತೇನೆ. ಈಗ ನಿಮ್ಮ ಮಗಳದ್ ಮದುವೆ ಆಯ್ತು, ಬರೀ 2-3 ತಿಂಗಳಾಯ್ತು, ಈ ರೀತಿ ಇನ್ಸಿಡೆಂಟ್ ಆಯ್ತು, ಈ ರೀತಿ ವಿಚಾರ ಅವ್ರು ಹೇಳ್ತಾ ಇದ್ದಾರೆ. ಏನಾಯ್ತು ಅವತ್ತು? ಯಾವಾಗಿಂದ ಎಷ್ಟು ಗಂಟೆಗೆ ಹೋದ್ರಿ ಇಲ್ಲಿಂದ ಮನೆಯಿಂದ ಅಂತ?
ಇಲ್ಲಿದ್ದ ಹೋಗಿಲ್ರಿ, ಇಲ್ಲಿದ್ದ ಅಲ್ಲಿ ಬಾನಾಳಿದ್ದ ಹೋಗಿಲ್ರಿ ನಮ್ಮ ತಂಗಿಯರ ಬಲ್ಲಿ. ಅಲ್ಲಿದ್ದ ಹೋಗಿ ಎಷ್ಟೊತ್ತಿಗೆ ಹೋಗ್ಯಾರ ಎಷ್ಟೊತ್ತಿಗೆ ಇಲ್ರಿ ನಂಗೆ ಗೊತ್ತಿಲ್ಲ. ಅವ್ರು ಅಲ್ಲಿ ಹೋಗಿ ದಾರ್ಯಾಗ ಹಂಗೆ ಮಾಡ್ಕೊಂಡಾರ. ಆತ್ರಿ, ಮತ್ತೇನು ನಮ್ಗೆ ಯಾವ್ದು ಗೊತ್ತಿಲ್ಲ. ನಾವ್ಕಿನ ಒಕ್ಕಟ್ಟಾಳ ಅನ್ನೋದು ದೇವ್ರಿಗೆ ಗೊತ್ತು, ಅವನೇ ಬಿದ್ದಾನ ಅನ್ನೋದು ದೇವ್ರಿಗೆ ಗೊತ್ತು, ನನಗಂತೂ ಏನು ಗೊತ್ತಿಲ್ಲ. ನಾನು ಇಲ್ಲಿದ್ದ ಹೋಗೋದು ಅಲ್ಲಿ ಬಾನಾದಾಗ ಆರಾಮಿಲ್ಲಾರ್ಕ ಅಲ್ಲಿ ಬಿಟ್ಟಿದ್ರು ಅಲ್ಲಬ್ಬ ಸಲುವಾಗಿ. ಅಲ್ಲಿ ಅಲ್ಲಬ್ಬ ಮಾಡ್ಕೊಂಡ್ ಕೇಸಿ ಆ ಕಡೆ ಹೋಗೋದು ದಾರ್ಯಾಗ ಹಂಗೆ ಮಾಡ್ಕೊಂಡ್ ಹೋಗ್ಯಾರ.
ಎಲ್ಲಿ ಬಾನಾಳ ಅಂದ್ರೆ ಅಲ್ಲಿ ಯಾರು ಇರ್ತಾರೆ?
ಅಲ್ಲಿ ನಮ್ಮ ತಂಗಿ ಅದಾಳ್ರಿ.
ಅಲ್ಲಿ ಹೋಗಿದ್ದಾರೆ.
ಅಲ್ಲಿ ಅಲಬ್ಬಕ್ಕೆ ನಮ್ಮೂರಾಗ ಅಲಬ್ಬ ಇಲ್ಲಲ್ರಿ, ಅಲ್ಲಿ ಕರ್ಕೊಂಡ್ ಹೋಗಿದ್ರಿ.
ಅಂದ್ರೆ ಹಬ್ಬಕ್ಕಾಗಿ?
ಹಬ್ಬಕ್ಕಾಗಿ. ಅಲಬ್ಬಕ್ಕೆ.
ಮೊಹರಂ ಹಬ್ಬಕ್ಕ?
ಮೊಹರಂ ಕರ್ಕೊಂಡ್ ಹೋಗ್ಯಾರ್ರಿ. ಮೊಹರಮ್ಲಿದ್ದ ಕರ್ಕೊಂಡ್ ಹೋಗಕ್ ನಮ್ ತಮ್ಮ ಬಂದಿದ್ದನ್ರಿ. ನಮ್ ತಮ್ಮ ಬಂದ್ ಕರ್ಕೊಂಡ್ ಹೋಗೋದ್ ಇಬ್ರು ಕಲ್ತು ವಾದಿ ಮಾಡ್ಯಾರ್ರಿ ಅಷ್ಟೇ ರೀ. ಮತ್ತೆ ಏನು.
ಈಗ ಅವ್ರೇನ್ ರಿಲೇಷನ್ ಅಲ್ಲೇ ಮದುವೆ ಇದಾರೆ? ಈಗ ತಾತಪ್ಪ ಏನಾಗ್ಬೇಕು ನಿಮಗೆ? ಇವ್ರ ಗಂಡ, ನಿಮ್ಮ ಮಗಳ ಗಂಡ ಇದಾರ?
ನಮ್ಮ ತಮ್ಮ ರೀ ಅವ. ನಮ್ಮ ತಮ್ಮ ರೀ, ನಮ್ ಚಿಗವನ್ ಮಗ ರೀ, ನನ್ನ ಗಂಡನ ಅಕ್ಕನ ಮಗ ರೀ ಅವ.
ಯಾರು? ತಾತಪ್ಪ ಇವ್ರ ಗಂಡ. ಈಗ ಏನು ಜಗಳ ಏನಾದ್ರು ಇದೆಯಾ? ಯಾಕೆ ಸಡನ್ ಆಗಿ ಒಮ್ಮೆ? ಯಾಕಂದ್ರೆ ಎಲ್ಲ ಚೆನ್ನಾಗಿದೆ ಅಂತ.
ಜಗಳಪಗಳ ಏನಿಲ್ಲ ಬಿಡ್ರಿ ಸರ್. ಸುಮ್ಮ ಅದು ಒಂದ್ ಸ್ವಲ್ಪ ಒಳಗ್ ಬಿದ್ದದ್ ಒಂದ ತಪ್ಪಾಗಿತ್ರಿ ಅಷ್ಟೇ, ಮತ್ತೇನಿಲ್ರಿ. ಏನ್ ಜಗಳಿಲ್ಲ, ಗುದ್ದೇಟಿಲ್ಲ, ಹೊಡೆದಾಟಿಲ್ಲ, ಅವರು ನಮ್ಗೇನು ಬಂದಿಲ್ಲ.
ಈಗ ಆಟೆ ಅವರು ಅಲ್ಲಿ ದಾರ್ಯಾಗ ಏನು ಮಾಡ್ಕೊಂತಾರ ನಮ್ಗೆ ಗೊತ್ತಿಲ್ಲ. ಏನು ಆಕಿನೇ ನುಗ್ಸ್ಯಾಳ ಅನ್ನೋದು ಗೊತ್ತಿಲ್ಲ, ಏನು ಅವನೇ ಬಿದ್ದಾನ ಅನ್ನೋದು ಗೊತ್ತಿಲ್ಲ. ಅವ್ರಿಬ್ರೇ ಗಂಡ ಹೆಂಡ್ತಿ ಹೋಗೋರು ಅಷ್ಟಕ್ಕ ಇದು ಮಾಡೋದು.
ಅಲ್ಲ, ಬಟ್ ನಿಮ್ಮ ಮಗಳು ಇಲ್ಲ ಅಂತ ಹೇಳ್ತಾ ಇದಾರಲ್ಲ ಅಂತ.
ಮತ್ತು ನನಗೆ ಗೊತ್ತಿಲ್ಲ ರೀ ಸರ್. ನಾನು ಇದ್ರೆ ನಮ್ಗೆ ಒಂದು ಗೊತ್ತು. ಈಗ ಆಕಿ ಹೇಳೋದು ನಾನು ನಂಬಿಗೆ, ಅವ ಹೇಳಿದ್ರು ನನಗೆ ನಂಬಿಗೆ, ಈಗ ಇಬ್ರದ್ದು ಹೇಳಿದ್ದು ನನಗೆ ನಂಬಿಗೆ. ಈಗ ಅವ ಏನಂದ, ಇಲ್ಲ ನಿನ್ನ ಮಗಳ ನುಗ್ಸ್ಯಾಳ, ಆಯ್ತು ಬಿಡಪ್ಪ ನುಗ್ಸ್ಯಾಳ ಅಂದಾಗ ನಾನು ತಪ್ಪಿಗೆ ಒಪ್ಪಿಗೆತ್ನಿ, ಯಾವಾಗ ನೀ ಸಹಿ ಕೊಡಂತಿದ್ದು ಕೊಟ್ಬಿಡ್ತೀನಿ ಬಂದ್ಬಿಡ್ತೀನಿ ನಾನು ಇಷ್ಟೇ ರೀ.
ಮತ್ತೆ ಮುಂದೆ ಹೆಂಗೆ, ಮತ್ತೆ ಮಗಳ ಭವಿಷ್ಯ ಹೆಂಗೆ ಮತ್ತೆ ಮುಂದೆ?
ಏನು ಮಾಡಕ್ರಿ ಸರ್? ಮತ್ತೆ ಈಗ ನುಗ್ಸ್ಯಾರ ಅಂತ ಅವ್ರು ಅಂತಾರೆ, ಈಕಿ ನುಗ್ಸಿಲ್ಲ ಅಂತ ಇವ್ರು ಅಂತಾರ. ಈಗ ನಾವೇನು ಮಾಡಕ್ಕಾತ್ರಿ?
ನಿಮ್ಮ ಮಗಳು ಅಲ್ಲೇ ಇರ್ಬೇಕಂತಳಲ್ಲ ಈಗ.
ಎಲ್ಲೇ ಇದ್ರೆ ಕಳ್ಸಮ್ರಿ, ಮತ್ತೆ ನೋಡಮ್ ಬರ್ತಾರಂತ ಬಂದಿನ ಕಳ್ಸಮ್, ವಿಚಾರ ಮಾಡಮ್. ಇದೇ ಮ್ಯಾಮ್ ಕಾಲು ಹಿಡ್ಕೈತ್ನಿ, ಕಾಲು ಹಿಡ್ಕೊಂಡು ಕಳಿಸ್ತೀನಿ.
ಹ್ಮ್ ಹ್ಮ್ ಈಗ ಎಷ್ಟು ಜನ ಮಕ್ಕಳು, ಎಷ್ಟು ಜನ ನಿಮಗೆ?
ನಮಗೆ ಇಬ್ಬರೇ ಅದಾರ ರೀ ಹೆಣ್ಮಕ್ಳು.
ಏನು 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 ಕೆಲಸ ಮಾಡ್ಕೊಂಡು?
ನಾವು ಹೊಲ ಮನೆ ಕೆಲಸ ಮಾಡ್ತೇನೆ ರೀ, ಏನಿಲ್ಲ. ಹೊಲ ಇಲ್ಲ, ನೆಲ ಇಲ್ಲ, ಇದೊಂದು ಶೆಡ್ ಬಿಟ್ಟಿದ್ದು ಮತ್ತೆ ಏನಿಲ್ಲ. ಹೊಲ ಮನೆ ಕೆಲಸ ಮಾಡ್ತೀನಿ.
ಗಂಡಸು ಮಕ್ಕಳದು?
ಇಲ್ರಿ.
ಮನೆಯವರು ಇಲ್ಲ?
ಇಲ್ರಿ.
ಓಕೆ. ಈಗ ದೊಡ್ಡವ್ರ ಮದುವೆ ಆಗಿದೆ?
ಹ್ಞೂ, ಅವ್ರದ್ದು ಆಗಿದೆ ರೀ.
ಈಗ 2 ತಿಂಗಳಲ್ಲಿ ಏನೇನು ಮಾಡಿ ಮದುವೆ ಮಾಡಿಕೊಟ್ಟವ್ರಿಗೆ ನೀವು?
ಏನಾರ ಮಾಡ್ಬೇಕ್ರಿ ಮತ್ತೆ, ತಿಪ್ಪಲು ಐತಲ್ಲ, ದುಡಿಯೋದ್ರಿ, ಸಾಲ ಸಮ ತರೋದು ಮಾಡೋದು. ಈಗ ದುಡ್ದು ಕೊಡ್ಬೇಕ್ರಿ ಮತ್ತೆ ಈಗ.
ಈಗ ರಾಜಿ ಸಂಧಾನ ಆಗಿ ಕೂಡ ಒಂದೇ ಕಡೆ ಇರೋದು ಉತ್ತಮ ಅಲ್ಲ? ಏನಂತಾರೆ ನೀವೆಲ್ಲ ಮಾತಾಡೋದು? ಒಂದ್ಸರಿ ರಾಜಿ ಸಂಧಾನ ಆಯ್ತು ಅಂತ ಹೇಳಿದ್ರೆ, ಮಾತುಕತೆ ಆಯ್ತು ಅಂತ ಹೇಳ್ತಾರಲ್ಲ, ಏನ್ ಹೇಳ್ತಾರೆ ಅವ್ರು? ಎಲ್ಲ ಇಟ್ಕೊಡ್ತಾರಂತ ಏನಂತಾರೆ?
ಏ ಏನು ಕೊಡೋದಿಲ್ಲ ಅಂತಾರೆ ಇವ್ರು. ಅವ್ರಿಗೆ ನಾವು ಕೊಡೋದಿಲ್ಲ, ನಮ್ಗೆ ಅವ್ರು ಕೊಡೋದಿಲ್ಲ ರೀ. ಅಷ್ಟೇ ಸಹಿ ಕೊಡ್ಬೇಕಂತ.
ಅಲ್ಲ, ಬಟ್ ನಿಮ್ಮ ಮಗಳು ಅಲ್ಲೇ ಇರ್ಬೇಕಂತ ಹೇಳಿದ್ರೆ ನಿಮ್ಮ ವಿಚಾರ ಏನಂತೀರಿ ಈಗ ನಿಮ್ಮ
ನಾನು ಅಲ್ಲೇ ಇರ್ಬೇಕಂತಾನೆ ರೀ. ನನ್ನ ಮಗಳು ಅಲ್ಲೇ ನಮ್ಮ ತಮ್ಮನ ಬಲ್ಲೇ ಬಿದ್ದು ಅಲ್ಲೇ ಕಾಲಗಳಿದ್ರೆ ಸಾಕನ್ನಂಗೆ ನನಗಾಗ್ಯದ್ರಿ. ಈಗ ಅವ್ರು ಅಲ್ಲೇ ಅಂದಕ್ಕೆ ಸುಮ್ಮನೆ ಮನೆಗೆ ಕುಂತ.
ಈಗ ನಿಮ್ಮ ಓನ್ ತಮ್ಮನೇ ಇದಾರೆ ಅಂತ ಹೇಳ್ತಾ ಇದ್ದೀರಿ ನೀವು.
ತಮ್ಮನ.
ನೀವು ಹೇಳಿದ್ರೆ ಕೇಳ್ಬೇಕಲ್ಲ ಅವ್ರ ಪಾಪ, ಯಾಕೆ ಇಷ್ಟೊಂದು?
ಕೇಳ್ಬೇಕ್ರಿ ಈಗ ನೀವು ಕೇಳಕ್ ಅವ್ರು ಏನಂತಾರ್ರಿ, ಈಗ ಇದು ಒಳಗೆ ಒಂದ್ ಬಿದ್ದದ್ದು ಒಂದು ತಪ್ಪು ಐತಲ್ರಿ. ಈಗ ಅವ್ರ 10 ಮಂದಿ, ನಾನು ಒಬ್ಬಾಕಿ ರೀ. ಈಗ ಒಳಗೆ ತಳ್ಳಾಳಕಿ, ಈಗ ಮುಂದಾದ್ರ ಜೀವನ ಹೊಡ್ಯಾಕಿನ ಆಕಿ, ಒಳಗ ತಳ್ಳಾಳಕಿ ಜೀವನ ಹೊಡ್ಯಾಕಿನ ಆಕಿ ಹಿಂಗಂತಾರ್ರಿ. ಈಗ ಮುಂದೆ ಮಾತಾಡಕ್ ಏನಿಲ್ರಿ ನಂದು, ಅದಕ್ಕೆ ಸುಮ್ಮ ಆಗ್ಬಿಟ್ಟಿನ್ರಿ. ನೋಡಮ್ ಏನೇನು ಬಂದದ್ದು ಬರ್ಲಿ ಅಂತ.
ಮತ್ತೆ ಬರ್ತಾ ಇದಾರಂತಮ್ಮ?
ಏನ್ ಮಾಡ್ತಾರನ್ರಿ, ನಮಗೆ ಹಚ್ಚಿಲ್ರಿ ಫೋನ್ ಅವ್ರು. ಹಚ್ಚಿಲ್ಲ ನಮಗೆ. ಬರ್ತಾರೋ ಏನ್ ಮಾಡ್ತಾರೋ ಹಚ್ಚಿಲ್ಲ. ಆದ್ರ ಅವರು ಹಚ್ಚಿಲ್ಲ, ನಾನು ಹಚ್ಚಿಲ್ಲ.
ಓಕೆ ಅಮ್ಮ, ಇದೀಗ ಗದೆಮ್ಮ, ಈಗ ಫೈನಲ್ ಆಗಿ ಏನು ಹೇಳ್ತೀರಿ, ಏನು ಆಗ್ಬೇಕಂತೀರಿ ಈಗ ನಿಮ್ಮ ಒಂದು ವಿಚಾರ? ಅದು ಏನೋ ಇನ್ಸ್ಟೆಂಟ್ ಅಂತೂ ಆಗಿದೆ ಈಗ, ಅದು ನೀವು ತಳ್ಳಿದ್ರು, ಅದು ಅವ್ರು ಆರೋಪ ಮಾಡ್ತಾರೆ. ಈಗ ಫೈನಲಿ ಏನು ಆಗ್ಬೇಕಂತೀರಿ ನೀವು, ನಿಮ್ಮ ವಿಚಾರ ಏನು ಅಂತ?
ಫೈನಲಿ ಅವ್ರು ಬೇಡ, ನಾವು ಓದ್ತೀವಿ ಅಂದ್ರೆ ಅವ್ರು ಲಾಸ್ಟಿಗೆ ಬೇಡ ಅಂದ್ರೆ ನಮಗೂ ಬೇಡ. ಸುಮ್ಮನೆ ಜೀವನ ಹಿಂಗ ಕಳೆಯೋದ್ ಬೇಸಲ್ಲ. ಸುಮ್ಮನೆ ಅವ್ರ ಕೈಯಾಗ ಯಾಕೆ ಮಾಡ್ಲಾರ್ದ ಆರೋಪಕ್ಕೆ ಜೀವನ ಕೊಲ್ಕೇಳೋದು ಬೇಡ ಅಂದ್ರೆ ಆಯ್ತು, ನಮ್ಮ ಜೀವನ ನಾವು ನೋಡ್ಕೊಂತ ದುಡ್ದನ.
ಬಟ್ ನಿನಗೆ ಕಷ್ಟ ಆಗುತ್ತಲ್ಲ ಮುಂದಕ್ಕೆಲ್ಲ?
ಕಷ್ಟ ಆದ್ರೆ ಇದ್ದಷ್ಟು ದಿನ ಬದುಕಾದ್ರೆ ಲಾಸ್ಟ್, ಇಲ್ಲಾಂದ್ರೆ ಎಲ್ಲ ಕೆರೆ ಬಾವಿ ನೋಡ್ಕೊಂಡು ನಾವು ಹೋಗ್ಬಿಡೋದು. ಅವ್ರಿಗೆ ಬೇಡ ಅನ್ಸಿದ್ಮೇಲೆ ಒಬ್ರಿಗೆ ಮನ್ಸು ಮುರಿದ್ ಬಿಟ್ಟದ ಅವ್ರಿಗೆ. ಈಗ ಬೇಡ ಅನ್ಸಿದ್ಮೇಲೆ ನಾವು ಒತ್ತಾಯದಿಂದ ಬದುಕಕ್ ಸಾಧ್ಯ ಇಲ್ಲ. ಅವ್ರಿಗೆ ಹೆಂಗ್ ತಿಳಿದ್ದ ಅನ್ನೋದು ಅವ್ರಿಗೆ ಸೇರ್ಕಿಲ್ದಾನೆ ಅವ್ರು ಮಾಡ್ಬಿಟ್ಟಾರ. ಇರ್ಲಾರ್ದ ಆರೋಪ ನಮ್ಮ ಮೇಲೆ ಹೊರ್ಸ್ಯಾರ ಅಂದ್ಮೇಲೆ ಅವ್ರಾಗಿ ಸಹಿ ಕೊಡು ಅಂದ್ರೆ ನಾವು ಕೊಡ್ತೀವಿ.
ಅಲ್ಲ, ಈಗ ರಿಲೇಷನ್ ಅಲ್ಲೇ ಇದ್ದಾರೆ, ಮಾತುಕತೆ ಆಡಿ ಮುಗಿಸ್ಕೊಳ್ಬೇಕಲ್ಲ.
ಅವ್ರ ರಿಲೇಷನ್ ನಮಗ್ ಸಂಬಂಧ ಇಲ್ಲ ಅಂತಾರ ಅವ್ರು. ರಿಲೇಷನ್ ಗಿಲೇಷನ್ ನಮ್ಗ್ ಸಂಬಂಧ ಇಲ್ಲ ಅವರು.
ನಮ್ಗೆ ಸಂಬಂಧ ಇಲ್ಲ ಅದೆಲ್ಲ. ಸಹಿ ಕೊಡ್ಬೇಕಂದ್ರೆ ಕೊಡ್ಬೇಕಂತ ನಿಂತ್ಬಿಟ್ಟಾರ ಅವ್ರು.
ಇಲ್ಲ, ಸಡನ್ ಆಗಿ ಯಾಕೆ ಆ ನಿರ್ಧಾರಕ್ಕೆ ಬಂದರು ಅಂತ? ಈಗ ನೀವು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಿ, ಮತ್ತೆ ಬೇರೆ ಜಗಳನೂ ಇಲ್ಲ ಅಂತ. ಯಾಕೆ ಸ್ಟಾರ್ಟಿಂಗ್ ಅನ್ಯೋನ್ಯವಾಗಿ ಚೆನ್ನಾಗಿದ್ದಾರೆ ಹಿಂಗೆ ಮತ್ತೇನು ಸಣ್ಣ ಪುಟ್ಟ ಏನೋ ಜಗಳ ಅದು ಏನು ಡೌಟ್ಸ್ ಗಿೌಟ್ಸ್ ಏನಾದ್ರು ಇದ್ವಾ?
ಏನು ಜಗಳ, ಏನು ಡೌಟ್ಸ್ ಇಲ್ಲ, ಚೆನ್ನಾಗಿದ್ವಿ. ಅವರು ಹೆಂಗೆ ಯೋಚನೆ ಮಾಡ್ಕೊಂಡಾರೋ ಹಂಗಿಲ್ಲ, ಅದು ನಮ್ಗೆ ಗೊತ್ತಿಲ್ಲ.
ಅಲ್ಲ, ಈಗ ಸಣ್ಣವ್ರೇನೋ ಈಗ ಅವ್ರು ಬೇಡ ಅಂತಂದ್ರೆ ಅವ್ರ ತಂದೆ ತಾಯಿ ಹಿರಿಯರಾಗಿ ಅವರಾದ್ರೂ ಹೇಳ್ಬೇಕಲ್ಲ ಅಂತ.
ಅವ್ರೇನು ಮಾತಾಡಿಲ್ರಿ, ಅವರು ಮಕ್ಕಳಿಗೆ ಬಿಟ್ಬಿಟ್ಟಾರೆಲ್ಲ. ದೊಡ್ಡವ್ರು ಯಾರೋ ಏನು ಮಾತಾಡಿಲ್ಲ, ಅವ್ರಿಗೆ ಬಿಟ್ಟಾರ. ಅವ್ರೇ ಏನು ನಿರ್ಧಾರ ಮಾಡ್ಕೊಂಡಾರ ಅವರೇ ಮಾಡ್ಕೊಂಡಾರ.
ನೀವು ನಿಮ್ಮ ಅತ್ತೆ ಮಾವಿಗೆಲ್ಲ ಮಾತಾಡಿದ್ರೆ ಏನಂತಾರೆ ಅವರು?
ಅವರು ನಮ್ಮ ಮಕ್ಕಳಿಗೆ ನಮ್ಮ ಮಗನ ಕೊಲ್ಲಕ್ ನೋಡಿ ಅಂದ್ಮೇಲೆ ನಮಗೂ ಬ್ಯಾಡ ಅಂತಾರ ಅವ್ರು. ನಾವು ನೋಡಿದ್ರೆ ಕೊಲ್ಲಕ್ ಹೋಗಿಲ್ಲ ಅಂದ್ರೆ ಅವ್ರು ಕೇಳಲ್ರ ಅವರು, ಅವನ ಮಾತೇ ನಂಬ್ಕೊಂಬಿಟ್ಟಾರಲ್ಲ. ಹಂಗಾಗಿ ಇದು ಮಾಡ್ಯಾರ ಇಷ್ಟ. ನಮ್ಮ ಅಭಿಪ್ರಾಯ ಇಷ್ಟೇ, ಸಾಕು, ಸ್ಟಾಪ್ ಮಾಡಿ.
ಸೇತುವೆ ಮೇಲಿಂದ ಏನು ತಾತಪ್ಪ ಏನು ಬಿದ್ದಿದಾರ, ಈ ಒಂದು ಘಟನೆ ಇದೀಗ ಎರಡು ಕುಟುಂಬಗಳ ಮಧ್ಯೆ ಒಂದು ಬಿರುಕು ತಂದು ಒಡ್ಡಿರುವಂತ, ಮತ್ತೊಂದು ಕಡೆ ಇವರ ವೈವಾಹಿಕ ಜೀವನ ಕೇವಲ 2.5-3 ತಿಂಗಳಲ್ಲಿ ಇವರು ಮದುವೆ ಆಗಿದ್ರು. ಇದೀಗ ಅವರ ಸಂಸಾರದಲ್ಲಿ ಬಿರುಕು ಮೂಡ್ತಾ ಇರುವಂತದ್ದು. ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ ಈ ಒಂದು ಘಟನೆ ಇಡೀ ಎರಡು ಕುಟುಂಬದಲ್ಲೂ ಕೂಡ ಸಾಕಷ್ಟು ಆಕ್ರೋಶ, ನೋವಿಗೂ, ಮತ್ತೊಂದು ಕಡೆ ಇವರ ನವವಿವಾಹಿತರು ಈಗ ಬೇರೆ ಬೇರೆ ಆಗ್ತಾ ಇರುವಂತ ಸನ್ನಿವೇಶಕ್ಕೆ ಕೂಡ ಸದ್ಯಕ್ಕೆ ಸಾಕ್ಷಿ ಆಗ್ತಾ ಇರುವಂತದ್ದು. ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ ಈ ಒಂದು ಘಟನೆ ಎರಡೂ ಕುಟುಂಬದಲ್ಲಿ ಬಿರುಗಾಳಿಯನ್ನೇ ಹಬ್ಬಿಸಿದೆ. ಕ್ಯಾಮರಾ ಪರ್ಸನ್ ಶರಣ ಜೊತೆ Bajrangi, News First, Yadgir.
News First, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.